ಬನ್ನಿ, ಹಾಗಾದರೆ ನಾವು ಇವತ್ತೇನು ಮಾಡೋಣ ಅಂದರೆ, ಈ ನಮ್ಮ ಕಲ್ಮಲ ಕ್ಷೇತ್ರದಲ್ಲಿರುವಂತಹ ನೆಲೆಸಿರುವಂತಹ ಸಕಲ ಪಾಪ ನಿವಾರಣೆ ಮಾಡ್ತಾ ಇರುವಂತಹ ನಮ್ಮ ಯಾವುದೇ ಒಂದು ವಿಷ ಜಂತುವಿನ ವಿಷವನ್ನು ಮನುಷ್ಯನ ಒಳಗಡೆ ಆವರಿಸಿಕೊಂಡಿರುವಂತಹ ಸಂದರ್ಭದಲ್ಲಿ ನಿವಾರಣೆ ಮಾಡಿರುವಂತಹ ಶಕ್ತಿಯನ್ನು ಹೊಂದಿರುವಂತಹ ಶಕ್ತಿಪೀಠ ಅಂತಂತೇಳಿ ಕರೆಸಿಕೊಳ್ತಾ ಇರುವಂತಹ ಈ ನಮ್ಮ ಕರಿಯಪ್ಪ ತಾತನ ಸುಕ್ಷೇತ್ರಕ್ಕೆ ನಾವಿಂದೇನು ಮಾಡೋಣ ಅಂದರೆ ಭೇಟಿ ನೀಡೋಣ. ಬನ್ನಿ, ನೀವೆಲ್ಲರೂ ಬನ್ನಿ, ಆ ಸುಕ್ಷೇತ್ರದ ಮಹಿಮೆಯನ್ನು ತಿಳ್ಕೊಳ್ಳಿ, ಬನ್ನಿ. ಏನಪ್ಪಾ ಡಾಕ್ಟರ್ ಬ್ರೋ, ನೀನು ಹೆಂಗ್ ಮಾಡ್ತಿದ್ದಿ ಮಾರ ವಿಡಿಯೋಸ್ನ? ನಾವಂತೂ ಭಯಂಕರ ಮುಜುಗರ ಉಂಟಾಗೋದು. ನಾವು ವಿಡಿಯೋ ಮಾಡೋದನ್ನ ನೋಡಿ ಪ್ರತಿಯೊಬ್ಬರು ನಮ್ಮನ್ನ ಸ್ಪೆಷಲ್ ಆಗಿ ಸ್ಪೆಷಲ್ ಫೋಕಸ್ ಅಲ್ಲಿ ನೋಡ್ತಾ ಇದ್ದಾರೆ. ಇನ್ನೂ ಒಂದು 4 ಕಿಲೋಮೀಟರ್ ದೂರದಲ್ಲಿದ್ದೀವಿ, ಹೋಗ್ತಾ ಇದ್ದೀವಿ. ಬನ್ನಿ ಹೋಗೋಣ. ಬಹಳ ಸುಲಭದ ದಾರಿ ಅಂತ ಅಂತನೂ ಭಾವಿಸ್ಬೋದು.
ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಶ್ರಾವಣ ಮಾಸ ಪ್ರಾರಂಭವಾಗಿದ್ದು, ಈ ಶ್ರಾವಣ ಮಾಸದ ತಿಂಗಳಲ್ಲಿ ಸರ್ಪದೋಷ ನಿವಾರಣೆಗೆಂದೇ ಭಕ್ತರು ತಮ್ಮ ತಮ್ಮ ಇಷ್ಟ ದೇವತೆಗಳಿಗೆ ದರ್ಶನ ಪಡೆಯುವುದುಂಟು. ಆದಾಗ್ಯೂ ಸರ್ಪದೋಷ ನಿವಾರಣೆಗೆಂದೇ ಹಲವು ದೇವಾಲಯಗಳು ಪ್ರಸಿದ್ಧಿಯಾಗಿದ್ದು, ಅದರಲ್ಲಿ ಕುಕ್ಕೆ ಸುಬ್ರಹ್ಮಣ್ಯ ದೇವಸ್ಥಾನ ಪ್ರಸಿದ್ಧಿಯಾಗಿದ್ದು ನಮಗೆಲ್ಲ ತಿಳಿದಿರುವ ಸಂಗತಿ. ಆದರೆ ಇಂತಹ ಪ್ರಸಿದ್ಧ ಸ್ಥಳ ನಮ್ಮ ಉತ್ತರ ಕರ್ನಾಟಕದ ರಾಯಚೂರು ಜಿಲ್ಲೆಯ ರಾಯಚೂರು ತಾಲೂಕಿನ ಕಲ್ಮಲ ಗ್ರಾಮದಲ್ಲಿ ಇರುವುದು ಉಂಟು. ಯಾಕೆಂದರೆ ಈ ಸುಕ್ಷೇತ್ರವನ್ನು ಉತ್ತರ ಕರ್ನಾಟಕದ ಕುಕ್ಕೆ ಎಂತಲೂ ಸಹ ಕರೆಯಲಾಗುತ್ತದೆ. ಇದು ಕೇವಲ ರಾಯಚೂರು ನಗರದಿಂದ ಪಶ್ಚಿಮಕ್ಕೆ 16 ಕಿಲೋಮೀಟರ್ ದೂರದಲ್ಲಿರುವ ಗ್ರಾಮವಾಗಿದೆ. ಈ ಗ್ರಾಮವನ್ನು ತಲುಪಲು ಅನೇಕ ಸರ್ಕಾರಿ ಬಸ್ಸುಗಳ ಸೌಲಭ್ಯವಿದೆ.
ಇದು ನಿಜವಾಗಿರುವಂತಹ ಎಂಟ್ರಿ. ಈ ಎಂಟ್ರಿಗೆ ಪ್ರವೇಶ ಮಾಡಿದ ತಕ್ಷಣ ನಮ್ಗೇನು ಸಿಗ್ತದೆ ಇಲ್ಲಿ? ಎಲ್ಲ ತೆಂಗಿನಕಾಯಿಗಳೆಲ್ಲ ಸಿಗ್ತವ. ಎಷ್ಟಮ್ಮ ಒಂದೆರಡು?
ಎರಡು 100 ರೂಪಾಯಿ.
ಎರಡು 100 ರೂಪಾಯಿ.
200 ಅಲ್ರಿ, ಎರಡು ಕಾಯಿ 100 ರೂಪಾಯಿ.
ಅದೇ ಅದೇ, 200 ಅಲ್ಲ, ಎರಡು ಕಾಯಿ 100 ರೂಪಾಯಾ?
45 ರೂಪಾಯಿ ಒಂದು.
ಏನು ಕಡಿಮೆ ಇಲ್ಲಮ್ಮ?
ಏನೇನು ಇದು?
ಇದು ಯೂಟ್ಯೂಬ್ ಅಮ್ಮ.
YouTube channel.
ಹಾಂ, YouTube channel.
YouTube channel ಅಂತ ನೋಡಿ. ಈಗ ಬಂದ್ರಿ ಅಣ್ಣ? ಎಷ್ಟು ಕೊಡಂತ ಹೇಳಿ.
ಅಕ್ಕ, ಎರಡೇ ಕೊಡಮ್ಮ ಸಾಕು. ಸ್ವಲ್ಪ ರೇಟ್ ಜಾಸ್ತಿ ಐತೆ ಅಂತಂತ ಅನಿಸ್ತದಲ್ಲ?
ಇಲ್ಲ, ಟೆಂಡ್ರ್ ಆಗ್ಯದ ಅಣ್ಣ ಇಲ್ಲಿ ಅದ್ರ ಸಲ.
ಟೆಂಡ್ರ್ ಆಗ್ಯದ?
45 ರೂಪಾಯಿ ಒಂದಣ್ಣ.
45 ರೂಪಾಯಿಗೆ ಒಂದು ಕಾಯಿ.
ಹೂವು, ಊದಿನ ಕಡ್ಡಿ, ಸಕ್ಕರೆ 10.
ಹಾಂ, ಅದ್ರ ಜೊತೆಗೆ ಏನು ಊದಿನ ಕಡ್ಡಿ, ಸಕ್ಕರೆ, ಹೂವು.
ಸಕ್ಕರೆ ಹೂವು.
ಟೆಂಡ್ರ್ ಆಗ್ಯದಂತ ಗುರು, ನಾವೇನು ಮಾಡೋಕ್ಕಾಗ್ತದ? ಬನ್ನಿ ದರ್ಶನಕ್ಕೆ ಹೋಗೋಣ. ಸ್ವಾಮಿ, ಎರಡು ಕಾಯಿ. ಕಲ್ಮಲ ಕ್ಷೇತ್ರದ ಕರಿಯಪ್ಪ ತಾತನವರು ಮೂಲತಃ ಬಳ್ಳಾರಿ ಜಿಲ್ಲೆಯ ಸಿರುಗುಪ್ಪ ತಾಲೂಕಿನ ಹಚ್ಚೋಳಿಯವರು.
ಇವರು ತನ್ನ ಯೌವನಾವಸ್ಥೆಯಲ್ಲಿರುವಂತಹ ಸಂದರ್ಭದಲ್ಲಿ ಬಹಳ ಅಂದ್ರೆ ಬಹಳ ದಡ್ಡರಾಗಿದ್ದರು. ಅಂದ್ರೆ ಪರಿಜ್ಞಾನ ಅನ್ನುವಂಥದ್ದು ಅವ್ರ ಹತ್ರ ಇರಲಿಲ್ಲ. ಹೀಗಿರುವಂಥ ಸಂದರ್ಭದಲ್ಲಿ ವೈರಾಗಿಯಾಗಿ ಕಾಡು ಸಿದ್ಧರ ಜೊತೆಗೆ ಇವರು ಒಂದು ಸಂಘವನ್ನು ಬೆಳೆಸ್ಕೊಳ್ತಾರೆ. ಇಲ್ಲಿ ಕಾಡು ಸಿದ್ಧರಿಂದ ಯಾವತ್ತು ಇವರು ತಿರುಗಿದ್ರು ಅಂತಂದ್ರೆ ಅವತ್ತಿನಿಂದ ಪೂರ್ಣ ಪರಿಜ್ಞಾನಿಯಾಗಿ ಏನಾಗ್ಬಿಟ್ರು ಅಂದ್ರೆ ಪರಿಜ್ಞಾನವನ್ನ ಹೊಂದಿದ್ರು ಮತ್ತು ಅಪಾರವಾಗಿರುವಂತಹ ಜ್ಞಾನ ಶಕ್ತಿಯನ್ನ ಹೊಂದಿದ್ರು ಮತ್ತು ದಿವ್ಯ ಶಕ್ತಿಯನ್ನು ಕೂಡ ಹೊಂದಿದ್ರು. ಬನ್ನಿ ಇವ್ರ ಬಗ್ಗೆ ಇನ್ನಿಷ್ಟು ಮಾಹಿತಿಯನ್ನು ತಿಳಿಯೋಣ ಬರ್ರಿ. ಕನ್ನಡನ್ನ ಕಾಡು ಸಿದ್ಧರಿಂದ ಅಪಾರ ಜ್ಞಾನವನ್ನು ಪಡೆದಿರುವಂತಹ ನಮ್ಮ ಕರಿಯಪ್ಪ ತಾತನವರು ದೈವಿ ಶಕ್ತಿಯನ್ನ ಪಡೀತಾರೆ. ಆ ದೈವ ಶಕ್ತಿಯಿಂದ ಯಾರಿಗಾದರೂ ಹಾವು ಅಥವಾ ಚೇಳು ಕಚ್ಚಿದಂಥ ಸಂದರ್ಭದಲ್ಲಿ ಆ ಶಕ್ತಿಯನ್ನು, ಆ ವಿಷವನ್ನು ಹೋಗಲಾಡಿಸುವಂತಹ ಒಂದು ಪವಾಡವನ್ನ ಯಾರು ಪಡೆದುಕೊಂಡ್ರಂದ್ರೆ ಈ ನಮ್ಮ ಕರಿಯಪ್ಪ ತಾತನವರು ಪಡೆದುಕೊಂಡ್ರು. ಬನ್ನಿ, ಹೀಗೆ ನಮ್ಮ ಕರಿಯಪ್ಪ ತಾತನವರ ಸಂಪೂರ್ಣವಾಗಿರುವಂತಹ ಕಥೆಯನ್ನ ನಾನು ನಿಮ್ಮ ಮುಂದೆ ವ್ಯಕ್ತಪಡಿಸ್ತೀನಿ. ಓಕೆ, ಕಾಯಿ ಹೊಡೆದಿದ್ದಾಯ್ತು. ಎಷ್ಟಾಯ್ತು ಸಮಯ?
ಕರಿಯಪ್ಪ ತಾತನವರ ಗರ್ಭಗುಡಿಯ ಪ್ರವೇಶ ಇದಾಗಿದೆ. ಗರ್ಭಗುಡಿ ಪ್ರವೇಶ ಹಾಗೂ ಇದೇ ಸಮಾಧಿ ಸ್ಥಳವೂ ಕೂಡ ಆಗಿರುವಂಥದ್ದು.
ನಿಮ್ಮ ಮನೆಯಲ್ಲಿ ಏನಾದರೂ ಹಾವು ಚೇಳು ಅನ್ನುವಂಥದ್ದು ಏನಾದರೂ ತಿರುಗಿಬಿಟ್ರೆ, ವಿಷಜಂತು ಏನಾದರೂ ಪ್ರವೇಶ ಮಾಡಿದಂಥ ಸಂದರ್ಭದಲ್ಲಿ ಈ ಯಾವುದು ಈ ಏನಿದು ಈ ಆಧಾರವನ್ನ ಮನೆಯಲ್ಲಿ ಸ್ವಲ್ಪ ಹಾಕಿಬಿಟ್ರೆ ಸಾಕು, ಇರುವಂಥ ಹಾವುಗಳೆಲ್ಲ ಅಲ್ಲಿಂದ ಹೊರಟು ಹೋಗ್ತವೆ. ಎಷ್ಟ್ರಿ?
ದರ್ಶನ ಪಡೆದ ನಂತರ ಈ ಆಧಾರವನ್ನು ಹಣೆಗೆ ಹಚ್ಚಿಕೊಳ್ಳಲು ತೆಗೆದುಕೊಂಡೆವು.
10 ರೂಪಾಯಿ 1 ರೂಪಾಯಿ.
ತಾತನವರ ದಿವ್ಯ ದರ್ಶನ ಪಡೆದ ನಂತರ ಆ ಗರ್ಭಗುಡಿಯ ಕೆಳಗಡೆ ಒಂದು ಲಿಂಗೈಕ್ಯ, ತಾತನವರು ಲಿಂಗೈಕ್ಯ ಆಗಿರುವಂತಹ ಒಂದು ಸ್ಥಳ ಇತ್ತು, ಗುಡಿ ಇತ್ತು.
ವಿಘ್ನ ವಿನಾಯಕ, ನಮ್ಮ ಚಾನಲನ್ನು ಕಾಪಾಡಪ್ಪ ಸಂಪೂರ್ಣವಾಗಿ, ಎಲ್ಲ ಜವಾಬ್ದಾರಿ ನಿನ್ನದೇ.
ಆ ಗುಡಿಯನ್ನು ನಮಗೆ ವಿಡಿಯೋ ಮಾಡಲು ಅನುಕೂಲ ಮಾಡಿಕೊಳ್ಳಿಲ್ಲ. ಸೊ ಹಾಗಾಗಿ ನಿಮಗೆ ಆ ವಿಡಿಯೋನ ಅಲಭ್ಯತೆ ಅನ್ನುವಂಥದ್ದು ಸಿಗ್ತದೆ.
ಓಂ ನಮಃ ಶಿವಾಯ.
ಅದರ ಜೊತೆಗೆ ಇದು ನಮ್ಮ ಕರಿಲಿಂಗೇಶ್ವರ ದೇವಸ್ಥಾನದ ಒಳನೋಟ.
ಎಷ್ಟೇ ಒಳ್ಳೇದು ಮಾಡಿದ್ರು ಕೂಡ ಮನುಷ್ಯ ಎಷ್ಟೇ ಒಳ್ಳೇದು ಮಾಡಿದ್ರು ಕೂಡ ಸಮಾಜ ಹೆಂಗೆ ನೋಡ್ತದೆ ಅಂದ್ರೆ ಕೆಟ್ಟ ದೃಷ್ಟಿಕೋನದಲ್ಲಿ ನೋಡ್ತದೆ, ಹೌದಾ? ದೈವಿ ಶಕ್ತಿಯನ್ನು ಪಡೆದಿರುವಂತಹ ನಮ್ಮ ಕರಿಯಪ್ಪ ತಾತನು ಏನಾಯಿತು ಅಂದರೆ ಊರಿನ ಜನ ಏನು ಮಾಡಿಬಿಟ್ರು, ಆತನನ್ನ ಪರೀಕ್ಷೆ ಮಾಡಿಬಿಟ್ರು. ನಿನ್ನ ಹತ್ರ ಯಾವುದೇ ರೀತಿಯಿಂದ ದೈವಿ ಶಕ್ತಿ ಇಲ್ಲ ಅಂತಂದಾಗ ಕರಿಯಪ್ಪ ತಾತ ಏನು ಮಾಡಿದ ಅಂದರೆ ತನ್ನಲ್ಲಿ ಅಡಗಿಕೊಂಡಿರುವಂತಹ ಅಪಾರ ಶಕ್ತಿಯಿಂದ ಕೈಲಾಸದಲ್ಲಿರುವಂತಹ ಗಂಗೆಯನ್ನೇ ಭೂಮಿಗೆ ಇಳಿಸಿಬಿಟ್ರು. ಅಂದಿನಿಂದ ಭಯಭ್ರಾಂತಿಗೆ, ಭಯಭಕ್ತಿಗೆ ಒಳಗಾಗಿರುವಂತಹ ಜನ ಎಲ್ಲರುಗಳು ಕೂಡ ಈ ನಮ್ಮ ಕರಿಯಪ್ಪ ತಾತನ ಭಕ್ತಿಯನ್ನು ಮೆಚ್ಚಿ ಏನು ಮಾಡಿಬಿಟ್ರು ಅಂದರೆ ಜಾಸ್ತಿ ಜನ ಬಂದು ಆತನ ದರ್ಶನವನ್ನು ಪಡೆದರು. ಆ ದರ್ಶನವೇ ಇವತ್ತೇನಾಗ್ತಾ ಇದೆ ಅಂದರೆ ದೊಡ್ಡದಾಗಿರುವಂತಹ ಈ ಕ್ಷೇತ್ರದಲ್ಲೇ ದೊಡ್ಡ ಜಾತ್ರೆ ಆಗಿರುವಂಥದ್ದು ಯಾವುದು ಅಂದರೆ ನಮ್ಮ ಕರಿಯಪ್ಪ ತಾತನ ಜಾತ್ರೆ ಅಂತ ಹೇಳ್ಬೋದು. ಕರಿಯಪ್ಪ ತಾತನು ಯಾವ ರೀತಿಯ ಗಂಗೆನೋ ಕೆಳಗಡೆ ತಂದನೋ ಅಂದಿನಿಂದ ಏನಾಗಿಬಿಟ್ಟಿತು ಅಂತಂದ್ರೆ ಒಂದು ಸಣ್ಣ ವಿಷಯಕ್ಕೆ, ಊರಿನಲ್ಲಿ ನಡೆದಿರುವಂಥ ಒಂದು ಸಣ್ಣ ವಿಷಯಕ್ಕೆ ಈ ನನ್ನನ್ನ ಕೈಲಾಸದಿಂದ ಇಲ್ಲಿಗೆ ತರಿಸಿದೀಯಾ ಅಂತಂತೇಳಿ ಆ ಗಂಗಾ ಮಾತೆ ಅನ್ನುವಂಥವಳು ಕರಿಯಪ್ಪ ತಾತನಿಗೆ ಶಾಪ ಹಾಕ್ತಾಳೆ. ಶಾಪ ಹಾಕಿದ ನಂತರ ಮುಂದೆ ಏನಾಯಿತು ಅಂತೇಳಿ ತೋರಿಸ್ತೀನಿ ಬನ್ನಿ.
ಶಾಪಗ್ರಸ್ತರಾಗಿರುವಂತಹ ನಮ್ಮ ಕರಿಯಪ್ಪ ತಾತನವರು ನಮ್ಮ ನರೇಗಡ್ಡದಲ್ಲಿರುವಂತಹ ಚನ್ನಬಸವ ಅವರ ಹತ್ತಿರ ಹೋಗಿ ತನ್ನ ಸೇವೆಯನ್ನ ನಿಭಾಯಿಸ್ತಾನೆ. ಆತನ ನಮ್ಮ ಕರಿಯಪ್ಪ ತಾತನ ಸೇವೆಯನ್ನು ಮನಗಂಡಿರುವಂತಹ ಶ್ರೀ ನರೇಗಡ್ಡ ಚನ್ನಬಸವ ಸ್ವಾಮಿಗಳು ಏನು ಮಾಡಿಬಿಟ್ರು ಅಂದರೆ, ಪುನಃ ಕಲ್ಮಲ ಕ್ಷೇತ್ರಕ್ಕೆ ಕರಿಯಪ್ಪ ತಾತನ ಜೊತೆಗೆ ಗಿರಿಯಪ್ಪನನ್ನು ಕೂಡ ಕಳಿಸ್ಬಿಡ್ತಾರೆ. ಆ ಗಿರಿಯಪ್ಪನ ಮಗಳನ್ನೇ ಯಾರು ಮದುವೆ ಮಾಡಿಕೊಳ್ತಾರೆ ಅಂತಂತಂದ್ರೆ ಇವತ್ತು ನಾವು ನಮ್ಮ ಕರಿಯಪ್ಪ ತಾತನವರು ಮದುವೆಯನ್ನ ಮಾಡಿಕೊಂಡ್ರು. ಹೀಗೆ ನೋಡ್ರಿ, ಇಲ್ಲಿ ಎರಡು ಮೂರ್ತಿಗಳು ಸಿಗ್ತಾವೆ ನಮಗೆ. ಒಂದು ಕಡೆ ಕರಿಯಪ್ಪ ತಾತ, ಇನ್ನೊಂದು ಕಡೆ ಗಿರಿಯಪ್ಪ ತಾತ ಅಂತಂತೇಳಿ. ಹಾಗಾಗಿ ನಾವು ಇಬ್ಬರನ್ನು ಕೂಡ ನಾವು ಪೂಜೆ ಮಾಡ್ತೀವಿ, ಕರಿಯಪ್ಪ ತಾತ ಮತ್ತು ಗಿರಿಯಪ್ಪ ತಾತ ಅಂತೇಳಿ ಪೂಜೆ ಮಾಡ್ತೀವಿ. ಆದರೆ ಹೆಸರುವಾಸಿಯಾಗಿರುವಂಥದ್ದು ಮಾತ್ರ ಯಾರು ಅಂದರೆ ಈ ನಮ್ಮ ಕಲ್ಮಲ ಕ್ಷೇತ್ರದಲ್ಲಿರುವಂತಹ ಕರಿಯಪ್ಪ ತಾತ ಮಾತ್ರ ಇಲ್ಲಿ ಬಹಳ ಅಂದ್ರೆ ಬಹಳ ಫೇಮಸ್ ಆಗಿರುವಂತಹ ವ್ಯಕ್ತಿ ಅಂತಂತನೂ ಅಥವಾ ದೈವವು ಅಂತಂದ್ರೂ ನಾವು ಕರಿಬಹುದು. Thank you. ಯಾರೇ ಕೂಗಾಡಲಿ, ಊರೇ ಎಗಿರಾಡಲಿ, ಎಮ್ಮೆ ನಿನ್ನ ನೆಮ್ಮದಿಗೆ ಭಂಗವಿಲ್ಲ. ನೋಡ್ರಿ, ಕರಿಯಪ್ಪ ತಾತನವರು ಈ ರೀತಿಯಾಗಿ ಎಂಥವ್ರಿಗೆ ಇಲ್ಲಿ ಆಶೀರ್ವಾದ ಮಾಡ್ತಾರಂದ್ರೆ ಎಲ್ಲರಿಗೂ ಕೂಡ, ಮಕ್ಕಳಿಂದ ಹಿಡಿದು ನಮ್ಮ ದೊಡ್ಡ ಮುದುಕರತನ ಕೂಡ ಇಲ್ಲಿ ನಮ್ಮ ದೇವರ ಅನ್ನುವಂಥವ್ರು ಆಶೀರ್ವಾದ ಮಾಡ್ತಾರೆ. ಮತ್ತೆ ಯಾರಿಗೆ ಸರ್ಪದೋಷ ಉಂಟಾಗ್ತಾ ಇದೆ, ಯಾರ ಜೀವನದಲ್ಲಿ ಅಭಾಗ್ಯಗಳು ಉಂಟಾಗ್ತಾ ಇದ್ದಾವೆ ಅಂಥವರೆಲ್ಲರುಗಳು ಬಂದು ಕೂಡ ಈ ನಮ್ಮ ಕಲಿಯುಗದ ಅಂತಹ ನಮ್ಮ ಕರಿಯಪ್ಪ ತಾತನವರ ಒಂದು ಸಲ ದರ್ಶನವನ್ನು ನಾವು ಪಡೆದುಕೊಂಡಿವಿ ಅಂದ್ರೆ ನಮ್ಮ ಸಾರ್ಥಕವಾಗ್ತದೆ.
ಜನ್ಮ
ಎಷ್ಟೋ ಜನ ನವ ವಧುಗಳು ಏನ್ ಮಾಡ್ತಾರೆ ಅಂದ್ರೆ ಬಂದು ನಮ್ಮ ಕರಿಯಪ್ಪ ತಾತನ ದರ್ಶನವನ್ನ ಪಡೆಯುವಂತಹ ಸುಸಂದರ್ಭವೂ ಕೂಡ ಇಲ್ಲಿ ನಮಗೆ ಒದಗಿಸಿಕೊಡುವಂಥದ್ದ ಪ್ರತ್ಯಕ್ಷ ದೈವ ಯಾವುದು ಅಂದ್ರೆ
ಸುತ್ತಮುತ್ತಲಿನ ಪ್ರದೇಶಗಳಿಂದ ಹಾವು ಚೇಳುಗಳಿಂದ ಕಡಿಸಿಕೊಂಡವರು ಇಲ್ಲಿಗೆ ಬಂದು ನಿವಾರಿಸಿಕೊಳ್ಳುತ್ತಾರೆ. ಅಲ್ಲದೆ ವಿಶೇಷವಾಗಿ ಶ್ರಾವಣ ಮಾಸದಲ್ಲಿ ಕರಿಯಪ್ಪ ತಾತನ ಜಾತ್ರಾ ಮಹೋತ್ಸವ ನಡೆಯುತ್ತದೆ. ಈ ಜಾತ್ರೆಯನ್ನು ಅಂತರ್ರಾಜ್ಯಗಳಿಂದ ಭಕ್ತಜನ ಸಾಗರವೇ ಹರಿದು ಬರುವುದು ಗಮನಾರ್ಹವಾಗಿದೆ. ಇಲ್ಲಿಗೆ ಬಂದರೆ ಸರ್ಪದೋಷ ನಿವಾರಣೆ, ಕಂಕಣ ಭಾಗ್ಯ ನೆರವೇರುವುದು, ಸಂತಾನ ಭಾಗ್ಯ ಲಭಿಸುವುದು, ಮನೆ ಧನ ಕನಕಾದಿಗಳು ಲಭಿಸುವವು, ಆಯುರ್ ಆರೋಗ್ಯಾದಿಗಳು ವೃದ್ಧಿಯಾಗುವವು. ಈ ರೀತಿಯಾಗಿ ಕೋರಿಕೆ ನೆರವೇರಿಸಿಕೊಂಡವರು ತಾತಪ್ಪನವರನ್ನು ಕೊಂಡಾಡುವರು. ನೀವು ಕೂಡ ನಿಮ್ಮ ಜೀವನದಲ್ಲಿ ಒಮ್ಮೆಯಾದರೂ ಭೇಟಿ ನೀಡಿ ನಿಮ್ಮ ಜನ್ಮ ಸಾರ್ಥಕಪಡಿಸಿಕೊಳ್ಳಿರಿ. ಜೈ ಕಲ್ಮಲ ಕರಿಯಪ್ಪ ತಾತನವರಿಗೆ ಜಯವಾಗಲಿ.
ಇಲ್ಲಿ ಪೂಜೆ ಮಾಡಲು ಬೇಕಾಗಿರುವಂತಹ ಎಲ್ಲ ವಿಭೂತಿ ಆಗಿರ್ಬೋದು, ಎಲ್ಲ ಈ ದಾರಗಳು, ರುದ್ರಾಕ್ಷಿ ಮಾಲೆಗಳು, ಮತ್ತು ಈ ಕೈ ಕಟ್ಕೊಳ್ಳುವಂತಹ ದಾರಗಳು. ನೀವು ಬಂದ್ಬಿಡಿ, ನನ್ನ ಜೊತೆ ಬನ್ನಿ ಆಯ್ತಾ. ಹಾಗೆ ಎಲ್ಲ ಮಾಲೆಗಳು, ಕುಂಕುಮ ಅನ್ನುವಂಥದ್ದು ಇಲ್ಲಿ ಚೆನ್ನಾಗಿ ಸಿಗ್ತಾ ಇದೆ. ಕರಿಯಪ್ಪ ತಾತಕ್ಕೆ ಸಂಬಂಧಪಟ್ಟಿರುವಂತಹ ಫೋಟೋಗಳು ಇಲ್ಲಿ ಸಿಗ್ತವ. ಮತ್ತೆ ಹಾಗೆ ಇಲ್ಲಿ ಎಷ್ಟು ಇದು ವಿಭೂತಿ, ಎಷ್ಟು ಗ್ರಾಮ್ ಇರ್ತದೆ ಇದು? 25 ಗ್ರಾಮ್ ಇರ್ತದ. ಒಂದು ಪ್ಯಾಕ್ ಮಾಡಿ 25 ಗ್ರಾಮ್ ಇರ್ತದಂತ 10 ರೂಪಾಯಿಗೊಂದು. ಚೆನ್ನಾಗಿರ್ತದಲ್ಲ ಅದು, ಸಾಕಷ್ಟೇ. ಎಲ್ಲೇವ್ರು ಸರ್ ನೀವು? ಇಲ್ಲೇವರ? ಮಾನವಿನ?
ಜಿಲೇಬಿಯಾ? ಇದೇ ರಾಯಚೂರೇ. మీదెక్కడ? వావ్, గట్టు నుంచి వచ్చినారు, గద్వాల నుంచి. ನಮ್ದು ಕನ್ನಡ, ಕರ್ನಾಟಕ, ನಮ್ಮ ರಾಯಚೂರು ಆಗಿದ್ರು ಕೂಡ, ನಮ್ಮ ರಾಯಚೂರು ಇರುವಂಥದ್ದು ಕರ್ನಾಟಕದಲ್ಲಿ ಆದ್ರೂ ಕೂಡ ಇವರೆಲ್ಲ ವ್ಯಾಪಾರ ಮಾಡೋಕಂತೇಳಿ ಇಲ್ಲಿ ತನಕ ಬಂದಿದ್ದಾರೆ. ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಿ ಬ್ರೋ ಇಲ್ಲಿಗೆ? ಒಂದು ತಿಂಗಳಾಯ್ತು ಅಲ್ಲ? ఎన్ని సంవత్సరాలు అయింది మీరు ఇక్కడ వ్యాపారం చేయడానికి? 40 ವರ್ಷದಿಂದ మీ తాతల నుంచి వస్తున్నారు. ನೋಡ್ರಿ, ಅವ್ರ ತಾತನ ಮುತ್ತಾತನ ಕಾಲದಿಂದಲೂ ಕೂಡ ಇಲ್ಲಿಗೆ ಬಂದು ಇಲ್ಲೆಲ್ಲ ವ್ಯಾಪಾರ ಮಾಡ್ತಾ ಇದ್ದಾರಂತೆ. ಅಷ್ಟು ಫೇಮಸ್ ಆಗಿರುವಂಥ ಅನ್ನುವಂಥದ್ದು ಅಷ್ಟು famous. Thank you brother. Channel name rock star Ranga blogs ಅಂತಂತೆ ఉంది. చూడండి, ఇది ಫಸ್ಟ್ ವಿಡಿಯೋ. ಕ್ಯಾಮ್ರಾನೇ ನೋಡ್ತಾ ಇದ್ದಾನಲ್ಲ ಗುರು. ಜಿಲೇಬಿ, ಈ ಜಿಲೇಬಿ ತಿಂದೇ ಹೋದ್ರೆ ನಮ್ಮ ಜನ್ಮ ಅಪೂರ್ಣ ಆಗಿಬಿಡ್ತದೆ ಪಾಪ. ಎಷ್ಟಜ್ಜಿ?
50 ರೂಪಾಯಿ ಪಾವ್ ಕೆಜಿ ರೀ.
50 ರೂಪಾಯಿ ಪಾವು ಕೆ ಜಿನಾ?
ಹ್ಞೂ ರೀ.
ಏನಪ್ಪ ಜಿಲೇಬಿ ತಿನ್ನೋಣ?
ಹಾಂ, ಗರಮ್ ಅದ ಬರ್ರಿ. ತೋರಿ, ಜರಿ ಅನ್ಕೋರಿ, ಜರಿ ಅನ್ಕೋರಿ.
50 ರೂಪಾಯಿ ಪಾವು ಕೆ ಜಿ.
ಗರಮ್ ಏನಾಗ್ತದೆ? ಎಷ್ಟು ಕೊಡನ್ರಿ ನಿಮ್ಗೆ?
ಅಜ್ಜಿ, ಯಾವ ಊರಜ್ಜಿ ನಿಮ್ಮದು?
ನಮ್ದು ಬಿಜಾಪುರ.
ಬಿಜಾಪುರ.
ಹೌದು,
ಬಿಜಾಪುರದಿಂದ ಬಂದಿರಾ? ಎಷ್ಟು ವರ್ಷದಿಂದ ಜಾತ್ರೆ ಬರಕತ್ತೀರಿ ನೀವೆಲ್ಲ?
ನಾವು ಬರ್ಲಕತ್ತಿ ಕನಿಷ್ಠ ಒಂದು 20 ವರ್ಷ ಆಗಿರ್ಬೇಕು.
20 ವರ್ಷನಾ?
ಹ್ಞೂ.
ಹೌದು. ಈ ಜಾತ್ರೆಯಲ್ಲಿ ಏನು ಫೇಮಸ್ ಇದೆ? ಜಿಲೇಬಿ ಫೇಮಸ್ಸಾ?
ಹಾಂ, ಇದೆ ರೀ, ಇದೆ ರೀ.
ಇದು ಯಾವ ಜಿಲೇಬಿ ಇದು?
ಇದು ಬೆಲ್ಲದ್ರಿ, ಇದು ಸಕ್ಕರೆ ರೀ.
ಇದು ಸಕ್ಕರೆದಾ?
ಹಾಂ, ಅದು ಬೆಲ್ಲದ್ರಿ.
ಅದು ಬೆಲ್ಲದ್ದೇನಾ? ಓಕೆ, ಹಾಗಾದ್ರೆ ನಮ್ಗೊಂದು ಪಾವು ಕಿಲೋ ಕೊಡಿ.
ನಿಮಗೆ ಎಷ್ಟು ಕೊಡನ್ರಿ?
ಈ ಜಾತ್ರೆಗೆ ಬಂದು ಎಷ್ಟು, ಒಂದು ತಿಂಗಳವರೆಗೆ ಇಲ್ಲೇ ಇರ್ತೀರಾ ನೀವು?
ಒಂದು ತಿಂಗಳು ರೀ.
ಒಂದು ತಿಂಗಳು ಇಲ್ಲೇ ಇರ್ತೀರಾ?
ಹಾಂ ಹಾಂ, ಇಲ್ಲೇ ರೀ ಒಂದು.
ಶ್ರಾವಣ ಮಾಸ ಎಲ್ಲ ಇಲ್ಲೇ ಮುಗಿಸ್ತೀರಾ ನೀವೆಲ್ಲ?
ಹಾಂ, ಎಲ್ಲ ಇಲ್ಲೇ ನೋಡಿ.
ಚೆನ್ನಾಗಾಗುತ್ತಾ ವ್ಯಾಪಾರ ಎಲ್ಲ?
ಏನ್ರಿ ಮಳೆ ಹತ್ತಿ ಏನಿಲ್ರಿ, ವ್ಯಾಪಾರ ಇಲ್ರಿ ನಮ್. ಬರ್ರಿ ಅಣ್ಣ, ಬಾ ಅಣ್ಣ.
ಮಳೆ ಬಂತಲ್ಲ ಜಿ,
ಹ್ಞೂ, ಬಾ ಅಣ್ಣ.
ಕೊಡ್ರಿ ನಮಗೊಂದು ಪಾವು ಕಿಲೋ.
ಹಾಂ, ನೋಡ್ರಿ ಅಣ್ಣಾರ, ಬರ್ರಿ ಇಲ್ಲಿ. ಅದು ಬೇಕಾಗಿಲ್ಲನೇ ನಮ್ಗೆ. ಜೋಳಿಗೆ ಅಂದ್ರೆ ಐಗೊಳದಿ.
ಎಲ್ಲಿಯವ್ರು ನೀವು?
ಬಿಜಾಪುರ, ಬಿಜಾಪುರ.
ಬಿಜಾಪುರದ. ಬಿಜಾಪುರದಲ್ಲಿ ಎಲ್ಲಿ?
ಇದ್ರ ಬರ್ರಿ, ಗ್ಯಾಂಗ್ ಬೋಡಿ,
ಹೆಂಗೆ ಒಲ್ವ್ಯಾ?
ಗ್ಯಾಂಗ್ ಬೋಡಿ.
ಟೇಸ್ಟ್ ಮಾಡ್ಬೋದಾ ಜಿಲೇಬಿನ?
ಹಾಂ, ನೋಡ್ರಿ, ಹೇಳಿ.
ಒಂದು ಪಾವು ಕಿಲೋ ಪಾರ್ಸಲ್ ಮಾಡಿ.
ಹ್ಞೂ, ನಡ್ರಿ, ತಿನ್ನಡ್ರಿ, ಬರ್ತಾರೆ, ಕೊಡ್ತಾರೆ.
ಜಿಲೇಬಿ ತಿನ್ ನೋಡ್ರಿ, ಬರ್ತಾರ.
ಆಯ್ತು, ತಿಪ್ಪು ವಸ್ತನ್ ತಿಪ್ಪು.
ಅಯ್ಯವ್ವ ತಾಯಿ, ಏನು ಬೇಕಾಗಿಲ್ಲ ಅಯ್ಯವ್ವ ಅನೇ. ಅದು ಏನು ಅಂತಾರಲ್ಲ, ಯಾರಿಗ್ಯಾರ ಅನ್ನೋರಿ ನೀವು.
ಪರವಾಗಿಲ್ಲ.
ಹಾಂ, ಯಾರಿಗ್ಯಾರ ಅನ್ರಿ ನೀವು, ನಮಗ ಅನ್ನಕ್ ಹೋಗ್ಬೇಡ್ರಿ ನೀವು. ಇಲ್ಲಂದ್ರೆ ಗುರುಗಳದಿ ಕೊಡ್ರಿ ನಮಗ ಅಂತ ಹೇಳ್ತೀವಿ ನಾವು.
ಇವರು ನಮ್ಮೂರಿನವ್ರು ನೋಡ್ರಿ, ಅಲ್ಲಿ ಕುಂತಾರಲ್ಲ ನಮ್ಮೂರವರು. ಇನ್ಸ್ಟಾಗ್ರಾಮ್ದಲ್ಲಿ ನಾನು ಮಾಡಿರೋ ಡ್ಯಾನ್ಸ್ ನೋಡಿದ್ದಾರೆ ಅವರು.
ಇಲ್ರಿ
ಅಜಯ್, ಪಾರ್ಸಲ್ ಮಾಡಿ ಎಷ್ಟದ?
ಇದು ಪಾವ್ ಕೆಜಿ ರೀ, ಇದು ಪಾವ್ ಕೆಜಿ.
ಅದೊಂದೇ ಪಾವ್ ಕೆಜಿ ಸಾಕು, ಬೆಲ್ಲದ್ದೊಂದೇ.
ಪಾವ್ ಕೆಜಿ ಸಾಕ್ರೆ?
ಇದು ಸಕ್ಕರೆ ಕಟ್ಟಿರಿ.
ಹ್ಞೂ, ಪಾರ್ಸಲ್ ಕಟ್ಟಿದ್ರಿ. ಇದು ಬೇಕ್ರೆ? ಇದು ಬೆಲ್ಲದ ಕಟ್ಟೀನಿ.
ಬೆಲ್ಲದೊಂದು ಸಾಕು.
ನಾ ಅರ್ಧ ಕೆಜಿ ಮಾಡಿದ್ವಿ.
ಬೇಡ ಬೇಡ, ಪಾವ್ ಕೆಜಿ. ಪೇಪರ್ ಕೊಡು.
ನೀವು ಯಾವ್ರವ್ರಿ?
ನಮ್ದು ಇದೇ ಊರಜ್ಜಿ, ನಮ್ದೆಲ್ಲ ಲೋಕಲ್.
ಹೌದ್ರಿ. 1 ಲಕ್ಷ ರೂಪಾಯಿ ತೊಗೊಂಡಾರ ನೋಡ್ರಿ ಜಾಗ. 1 ಲಕ್ಷ.
ಎಷ್ಟು? 1 ಲಕ್ಷಕ್ಕ ಒಂದು ತಿಂಗಳಿಗೆ?
ಹಾಂ, ಒಂದು ತಿಂಗಳು 1 ಲಕ್ಷ. ಅಯ್ಯ, ಬೆಲ್ಲವಾಗಿರ್ತದ ಮೀತ. ಹಾಂ, ಇರ್ಲಿ ತಗೋ ನಮ್ಗೆ.
ಎಷ್ಟಜ್ಜಿ, ಎಷ್ಟಿದು?
50 ರೂಪಾಯಿ.
ಚೇಂಜ್ ಕೊಡು.
ಈಗ ತಗೋ, ಆಯ್ತಾ? ನಿಮ್ಮಪ್ಪ ನಮ್ಮನ್ನು ಮಾಡ್ಯಾನ, ಹೆಂಗ ಹೆಂಗ ಅಂತೇಳಿ ಬೇಕಾಗಿಲ್ಲ ತಾನೇ.
ಅಬ್ಬಾ, ಜಾತ್ರೆ ಎಲ್ಲ ಮುಗಿಸಿ ಬಂದ್ಬಿಟ್ವಿ. ಓಕೆ, ನಮ್ಮ ಕಲ್ಮಲ ಕ್ಷೇತ್ರದ ಜಾತ್ರೆಯನ್ನು ಮುಗಿಸಿ.